ಓಂ ನಮಮಿ ಧನ್ವಂತರಿ ಮಾದಿದೇಂ ಸುರಾರೈ ವರ್ಧಿತಾ ಪೂಜ್ಯಂ ಲೋಕೆ ಜರಾರ್ಭಯ ಮೃತ್ಯುನಾಶಂ ದಾತಾರಮಿಶಂ ದೋಷಂ ಸರ್ವರೋಗ ನಿವಾರಣೆ ನಮಃ. ರೇವಣ ಸಿದ್ದೇಶ್ವರಾಯ ನಮಃ. ನಾನು ನಟಕುಮಾರ್. ನಮ್ಮ ತಂದೆ ಮುದ್ದಮಲ್ಲ ಶೆಟ್ಟರು, ನಮ್ಮ ತಾಯಿ ನಂಜಮ್ಮನವರು, ನಮ್ಮ ತಾತ ಕೆ ಆರ್ ಚನ್ಮಲ್ ಶೆಟ್ಟರು, ರುದ್ರಮ್ಮನವರು. ನಮ್ಮ ಸ್ಥಳ ಕೊರಟಗೆರೆ, ಸಿದ್ದರಬೆಟ್ಟದ ಹತ್ರ ಇರೋ ಕೊರಟಗೆರೆ. ನಾವು ನಮ್ಮ ತಾತನ ಅಜ್ಜಿ ಕಾಲದಿಂದಲೂ ಗಿಡಮೂಲಿಕೆಯಿಂದ ಔಷಧಿಗಳನ್ನು ತಯಾರಿಸಿಕೊಂಡು ಬಂದಿದ್ದೇವೆ ಮತ್ತು ಪಾರಂಪರಿಕ ವೈದ್ಯ ವೃತ್ತಿಯಲ್ಲಿ ಸೇರಿ ಇದರಲ್ಲಿ ಯಶಸ್ವಿಯಾಗಿದ್ದೇನೆ. ಈಗ ಮಂಡಿ ನೋವು, ಕಾಲು ನೋವು, ಪೈಲ್ಸು ಮತ್ತು ರಕ್ತಹೀನತೆ ಮತ್ತು ಕಣ್ಣಿನ ಔಷಧಿ ತಯಾರು ಮಾಡುತ್ತಿದ್ದೇನೆ. ಭಾನುವಾರ ಮಧ್ಯಾಹ್ನ ಮೂರರಿಂದ ಆರು ಗಂಟೆವರೆಗೂ ಪವಾಡ ಬಸವಣ್ಣ ದೇವರ ಮಠ, ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ ಇಲ್ಲಿ ಔಷಧಿಯನ್ನು ಕಣ್ಣಿಗೆ ಹಾಕಲಾಗುತ್ತದೆ. ಮೊದಲು ಮೊದಲು ಒಂದು ಹತ್ತು ಜನ ಬರೋರು, ಐವತ್ತು ಜನ, ನೂರು ಜನ, ಹೀಗೆ ಇನ್ನೂರು ಜನ, ಮುನ್ನೂರು ಜನ, ಐನೂರು ಜನ ಬರ್ತಾ ಇದ್ದಾರೆ. ಇದುವರೆಗೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಯಾವುದೇ ಕಣ್ಣಿನ ದೋಷ ಇದ್ದರೂ ಸಹ ಇಲ್ಲಿ ನಾವು ಹಾಕುವ ಔಷಧಿಯಿಂದ ಖಂಡಿತ ವಾಸಿಯಾಗುತ್ತಿದೆ. ಬನ್ನಿ, ನಿಮ್ಮ ಸ್ನೇಹಿತರು, ಗೆಳೆಯರು ಎಲ್ಲರೂ ಬಂದು ನಮ್ಮ ಜೊತೆಯಲ್ಲಿ ಸಹಕರಿಸಿ ನಮ್ಮ ಕೈಲಾದ ಮಟ್ಟಿಗೆ ನಿಮಗೂ ತಿಳಿಸಿಕೊಡುತ್ತೇನೆ. ಈ ಸೊಪ್ಪು ಬೇದಿ ಸೊಪ್ಪಂತಾರೆ. ಎಲ್ಲ ಕಡೆಯೂ ಬೇದಿ ಸೊಪ್ಪು ದೊರೆಯುತ್ತದೆ. ನಿಮ್ಮ ಹಿತ್ತಲಲ್ಲಿ, ಹೊಲದಲ್ಲಿ ಸಿಗುತ್ತದೆ. ಇದನ್ನು ಶುದ್ಧಿ ಮಾಡಿ ಕಟ್ಟಿ ಕುಟ್ಟಿ ಇದನ್ನು ರಸ ತೆಗೆದು ಆರು ತಿಂಗಳಿಗೆ ಒಂದು ಸಾರಿ ತೆಗೆದುಕೊಂಡರೆ ನಿಮ್ಮ ಹೊಟ್ಟೆಯಲ್ಲಿರೋ ಗಲೀಜು ಸರ್ವನಾಶವಾಗಿ ಬೇದಿನಲ್ಲಿ ಎಲ್ಲ ಹೋಗುತ್ತದೆ. ಇದನ್ನು ಎಂಥವರು ಬೇಕಾದರೂ ಹತ್ತು ವರ್ಷದಿಂದ ಎಪ್ಪತ್ತೈದು ವರ್ಷದವರೆಗೂ ಇದನ್ನು ಉಪಯೋಗಿಸಬಹುದು. ಇದು ಅಣ್ಣೆ ಸೊಪ್ಪು, ಕಣ್ಣಿನ ರೋಗಕ್ಕೆ ರಾಮಬಾಣ. ಇದನ್ನು ಸಾರು ಮಾಡಾಗಲಿ ಅಥವಾ ಪಲ್ಯ ಮಾಡಾಗಲಿ ಉಪಯೋಗಿಸ್ತಾ ಇದ್ದರೆ ಬಸ್ಸಾರು ಮಾಡ್ಬೋದು. ನಮ್ಮ ಕಣ್ಣಿನ ಡ್ರಾಪ್ ಜೊತೆಗೆ ಇದನ್ನು ವಾರಕ್ಕೆ ಎರಡು ಸಾರಿ ನೀವು ಮನೆಯಲ್ಲಿ ಪಲ್ಯ ಆಗಲಿ ಸಾಂಬಾರಾಗಲಿ ಮಾಡ್ಕೊಂಡು ಉಪಯೋಗಿಸ್ತಾ ಇದ್ದರೆ ಕಣ್ಣು ಭಾರಿ ಚೆನ್ನಾಗಿ ಕಾಣುತ್ತೆ. ಇದು ದಂಟಿನ ಸೊಪ್ಪು. ಇದು ಸಾಂಬಾರಿಗೆ, ಬಸ್ಸಾರಿಗೆ, ಪಲ್ಯಕ್ಕೆ ಬರುತ್ತದೆ. ಈ ಸೊಪ್ಪಿಂದ ಉಪಯೋಗ ಕೈಕಾಲು ನೋವು ಮತ್ತು ರಕ್ತ ಶುದ್ಧಿ ಆಗುತ್ತೆ, ರಕ್ತ ಇಂಪ್ರೂವ್ಮೆಂಟ್ ಆಗುತ್ತೆ, ರಕ್ತ ಜಾಸ್ತಿ ಆಗುತ್ತೆ, ರಕ್ತ ಕಡಿಮೆ ಇದ್ದವ್ರಿಗೂ ಇಂಪ್ರೂವ್ಮೆಂಟ್ ಆಗುತ್ತೆ. ಆಗ ಕಣ್ಣಿನ ದೃಷ್ಟಿ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ವಾರಕ್ಕೆ ಎರಡು ಸಾರಿ ಆದರೂ ಉಪಯೋಗಿಸಿ. ಈ ಗಿಡ ಉಮ್ಮತ್ತಿ ಗಿಡ. ಇದರಲ್ಲಿ ಕಾಯಿಗಳು ಬಿಡುತ್ತೆ. ಕಾಯಿಗಳು ಗದೆ ಥರ ಇರುತ್ತೆ, ಮುಳ್ಳು ಮುಳ್ಳು ಇರುತ್ತೆ, ಗದೆ ಟೈಪು ಸೇಮ್ ಇರುತ್ತೆ.
ಆ ಅದನ್ನು ತಂದು ಒಣಗಿಸಿ ರುಬ್ಬಿ ಇದರಲ್ಲಿ ಎಣ್ಣೆ ತಯಾರಿಸಿ ಮೊಣಕಾಲು ಕೀಲು ನೋವಿಗೆ ಬಳಸ್ತಾ ಇದ್ದರೆ ಎಂಥ ಮೊಣಕಾಲು ಬೆನ್ನೋವು ಕೀಲು ನೋವು ಗುಣ ಆಗುತ್ತೆ. ಇದು ಗರ್ಕೆ. ಗರ್ಕೆ ಅಂದರೆ ಗಣೇಶನಿಗೆ ಪ್ರಿಯವಾದದ್ದು. ಎಂಥ ಕಷ್ಟ ಬಂದ್ರೂ ಇದನ್ನು ಗಣೇಶನಿಗೆ ನೈವೇದ್ಯ ಮಾಡಿದರೆ ಸರ್ವರೋಗ ಪರಿಹಾರ ಮತ್ತು ಸರ್ವ ವಿಘ್ನಗಳು ಪರಿಹಾರವಾಗುತ್ತದೆ. ಈ ಗರ್ಕೆ ಹುಲ್ಲನ್ನು ತಗೊಂಬಂದು ಶುದ್ಧಿ ಮಾಡಿ ಪ್ರತಿದಿನ ತರ್ಟಿ ಎಮ್ ಎಲ್ ಅಂದರೆ ಮೂವತ್ತು ಎಮ್ ಎಲ್ ಇದನ್ನು ಕುಡಿತಾ ಬಂದರೆ ರಕ್ತಹೀನತೆ ಮತ್ತು ರಕ್ತ ಶುದ್ಧಿಯಾಗುತ್ತದೆ. ರಕ್ತ ಇಲ್ಲದವರಿಗೂ ರಕ್ತ ಸೇರುತ್ತದೆ ಮತ್ತು ಇದರಲ್ಲಿ ಕ್ಯಾನ್ಸರ್ ಗುಣವಾಗುವ ಅಂಶವಿದೆ. ಇದನ್ನು ಸುಮಾರು ಒಂದು ನಲವತ್ತೆಂಟು ದಿನ ಅರ್ದು ಹಾಲಲ್ಲಿ ಅಥವಾ ಮೇಕೆ ಹಾಲಲ್ಲಿ ಕುಡಿತಾ ಇದ್ದರೆ ಶುದ್ಧವಾದ ಔಷಧಿ ಇದು. ಇದನ್ನು ತಯಾರಿಸಿಕೊಂಡು ಎಲ್ಲರೂ ಬಾಣಂತಿಯರು ಮತ್ತು ಯಾವುದೇ ಕಾಯಿಲೆ ಇರಲಿ ಈ ಗರ್ಕೆ ಹುಲ್ಲು ಸಹಾಯಕ್ಕೆ ಬರುತ್ತದೆ. ದಯವಿಟ್ಟು ಈ ಕ ಗರ್ಕೆ ಹುಲ್ಲನ್ನು ದನಗಳಿಗೂ ಬೇಕು, ಮೇವು ಬೇಕು. ಈ ಗರ್ಕೆ ಹುಲ್ಲನ್ನು ದನಗಳು ತಿನ್ನುವುದರಿಂದ, ಹಸುಗಳು ತಿನ್ನುವುದರಿಂದ ಅಮೃತ ಕೊಡುತ್ತದೆ, ಹಾಲನ್ನು ಕೊಡುತ್ತದೆ. ಅಂಥ ಗರ್ಕೆ ಹುಲ್ಲು, ಅಂಥ ಶಕ್ತಿ ಇದೆ ಈ ಗರ್ಕೆ ಹುಲ್ಲಿಗೆ.